ಹಾಂ ಸರ್, ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಮಸ್ತೆ ಸದಾ ವತ್ಸಲೆ ಮಾತೃಭೂಮೆ. ಆತ್ಮೀಯರೇ, ನಮ್ಮ ಭಾರತದ ಸಾವಿರಾರು ವರ್ಷಗಳ ಇತಿಹಾಸವನ್ನು ನಾವು ಗಮನಿಸಿದಾಗ ನಮ್ಮ ದೇಶ ಯಾವುದೇ ಕಾರಣಕ್ಕೂ ಇಷ್ಟೂ ಸಾವಿರ ವರ್ಷಗಳ ಇತಿಹಾಸದಲ್ಲಿ ತಾನಾಗಿ ತಾನು ಅನ್ಯ ದೇಶಗಳ ಮೇಲೆ ಕಾಲು ಕೆರ್ಕೊಂಡು ಯಾವತ್ತಿಗೂ ಯುದ್ಧಕ್ಕೆ ಹೋಗಿಲ್ಲ. ಆದರೆ ನಮ್ಮ ದೇಶದ ಮೇಲೆ ಯಾವುದೇ ದೇಶವಾದರೂ ಕಾಲು ಕೆರ್ಕೊಂಡು ಯುದ್ಧಕ್ಕೆ ಬಂತು, ಅಮಾಯಕರ ಮುಗ್ಧ ಪ್ರಾಣಗಳನ್ನು ಹೀರಿದಾಗ, ಭಯೋತ್ಪಾದಕ ಚಟುವಟಿಕೆಗಳನ್ನು ನಡೆಸಿದಾಗ ಮಾತ್ರ ಸರಿಯಾದ ಪ್ರತ್ಯುತ್ತರವನ್ನೇ ನಮ್ಮ ದೇಶ ಕೊಟ್ಟಿದೆ, ಕೊಡ್ತಾ ಇದೆ, ಮುಂದಕ್ಕೆ ಕೊಡುತ್ತೆ ಕೂಡ. ಅನೇಕ ಜನ ಹೇಳ್ತಾರೆ ಭಾರತ ಶಾಂತಿಪ್ರಿಯವಾದ ರಾಷ್ಟ್ರ, ಭಾರತ ಶಾಂತಿಪ್ರಿಯವಾದ ರಾಷ್ಟ್ರ ಅಂತ. ಹೌದು, ಒಪ್ಕೊಳ್ತೇನೆ, ಹೆಮ್ಮೆಯಿಂದ ಹೇಳ್ಕೊಳ್ತೇನೆ, ಭಾರತ ಶಾಂತಿಪ್ರಿಯವಾದ ರಾಷ್ಟ್ರವೇ, ಅದರಲ್ಲಿ ಎರಡು ಮಾತೇ ಇಲ್ಲ. ಆದರೆ ತಾಳ್ಮೆಗೂ ಒಂದು ಮಿತಿ ಇರುತ್ತೆ, ಸಹನೆಗೂ ಒಂದು ಎಲ್ಲೆ ಇರುತ್ತೆ. ಯಾರೇ ಆಗಲಿ, ಮನುಷ್ಯರಾಗಿರಲಿ, ಪ್ರಾಣಿಗಳಾಗಿರಲಿ, ದೇಶವೇ ಆಗಿರಲಿ, ಸಹನೆ, ಶಾಂತಿ ಇವುಗಳ ಎಲ್ಲೆ ಮೀರಿದಾಗ ತಿರುಗಿ ಬೀಳಲೇಬೇಕಾಗುತ್ತದೆ. ಸ್ವಾಭಿಮಾನದ ಪ್ರಶ್ನೆ ಅಲ್ಲಿ ಮುಖ್ಯವಾಗುತ್ತೆ. ಯಾಕೆಂದ್ರೆ ಅನೇಕ ಜನ ಇತ್ತೀಚೆಗೆ ಯುದ್ಧ ಯಾಕೆ ಮಾಡಬೇಕು, ಭಾರತ ಶಾಂತಿಪ್ರಿಯವಾದ ರಾಷ್ಟ್ರ, ಶಾಂತಿಯನ್ನೇ ಬಯಸ್ಬೇಕಲ್ವಾ, ಶಾಂತಿ ಮಂತ್ರವನ್ನು ಹೇಳೋ ರಾಷ್ಟ್ರ ಶಾಂತಿಯನ್ನು ಪಠಿಸಬೇಕು, ಯುದ್ಧಕ್ಕೆ ಯಾಕೆ ಹೋಗ್ತಾ ಇದೆ, ಯುದ್ಧ ಯಾಕೆ ಮಾಡ್ತಾ ಇದೆ ಅಂತ ಅಂತ ಕೆಲವು ಪ್ರೇತಾತ್ಮಗಳಿಗೆ ನಾನು ಹೇಳೋದಿಷ್ಟೇ, ಭಾರತ ಶಾಂತಿಪ್ರಿಯವಾದ ರಾಷ್ಟ್ರ, ಅದು ಇಡೀ ಜಗತ್ತಿಗೆ ಗೊತ್ತಿದೆ, ಅದರಲ್ಲಿ ಎರಡು ಮಾತಿಲ್ಲ. ಮೊನ್ನೆ ಹೇಳ್ತಿದ್ರು ಯುದ್ಧ ಬೇಡ, ರಕ್ತ ಅವ್ರದ್ದಾದ್ರೇನು ರಕ್ತ ನಮ್ಮದಾದ್ರೇನು ಅಂತ ಕೆಲವು ಪ್ರೇತಾತ್ಮಗಳು ನರಿಗಳ ರೀತಿಯಲ್ಲಿ ಊಳಿಡ್ತಾ ಇದ್ದಾವೆ. ಆ ಪ್ರೇತಾತ್ಮಗಳಿಗೆ ನಾನು ಒಂದು ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೇನೆ. ಯುದ್ಧ ಬೇಡ, ಶಾಂತಿ ಬಯಸೋಣ, ರಕ್ತ ಅವ್ರದ್ದಾದ್ರೇನು ನಮ್ಮದಾದ್ರೇನು ಅಂತ ಬೊಗಳೋ ಪ್ರೇತಾತ್ಮಗಳು ಈ ಹಿಂದೆ ತಾಜ್ ಹೋಟೆಲ್ನ ದಾಳಿಯಿಂದ ರೈಲು ದಾಳಿಯವರೆಗೆ, ಬಸ್ ಸ್ಟ್ಯಾಂಡ್ ದಾಳಿಯವರೆಗೆ ನೂರಾರು ಜನ, ಸಾವಿರಾರು ಜನ ಭಯೋತ್ಪಾದಕರಿಂದ ಹತರಾದ್ರಲ್ಲ, ಅಮಾಯಕ ಮುಗ್ಧ ಭಾರತೀಯರು, ನಾಗರಿಕರು. ಮಕ್ಕಳನ್ನ ಕಳ್ಕೊಂಡ್ರು, ಹೆಂಡತಿಯನ್ನ ಕಳ್ಕೊಂಡ್ರು, ಗಂಡನನ್ನ ಕಳ್ಕೊಂಡ್ರು, ತಂದೆ ತಾಯಿಯನ್ನ ಕಳ್ಕೊಂಡ್ರು, ತಮ್ಮವರನ್ನ ಕಳ್ಕೊಂಡ್ರು, ಸಾವಿರಾರು ಜನ. ಆಗ ಇವ್ರಿಗೇನು ಅನ್ನಿಸ್ಲಿಲ್ವ ಈ ಪ್ರೇತಾತ್ಮಗಳಿಗೆ? ಆಗ ಇವರು ಹೇಳಬೇಕಿತ್ತು, ಭಯೋತ್ಪಾದಕ ರಾಷ್ಟ್ರಗಳಿಗೆ, ಭಯೋತ್ಪಾದಕರಿಗೆ ಹೇಳಬೇಕಿತ್ತು, ಭಯೋತ್ಪಾದನೆ ಮಾಡಬೇಡಿ, ಭಯೋತ್ಪಾದನೆ ಅನ್ನೋದು ಮನುಷ್ಯನ ಗುಣ ಅಲ್ಲ, ಮನುಷ್ಯನ ನಿಜವಾದ ಗುಣ ಮಾನವೀಯತೆ. ರಕ್ತ ಅವ್ರದಾದ್ರೇನು, ರಕ್ತ ನಮ್ಮದಾದ್ರೇನು, ರಕ್ತ ಯಾವ್ದ ಯಾರದಾದ್ರೇನು, ರಕ್ತ ರಕ್ತವೇ, ಭಯೋತ್ಪಾದನೆ ಮಾಡಬೇಡಿ ಅಂತ ಯಾಕೆ ಹೇಳಲಿಲ್ಲ? ಈಗ ಅವರು ಮಾಡಿದ ಒಂದು ಹಿಂಸೆಯ ಪ್ರತಿರೂ ಪ್ರತಿರೂಪವಾಗಿ ಒಂದು ಪ್ರತ್ಯುತ್ತರ ಕೊಡೋದಕ್ಕೆ ಹೋದಾಗ, ಈ ಮಳೆ ಜಾಸ್ತಿ ಬಂದಾಗ ಈ ಹಾವುಗಳು ಚೇಳುಗಳು ಹೊರಗಡೆಗೆ ಬಂದು ಎಳೆ ಬಿಸಿಲಿನಲ್ಲಿ ಬಂಡೆಗಳ ಮೇಲೆ ಕೂತು ಕಾಯಿಸ್ಕೊಳ್ತಾವಲ್ಲ, ಹಾಗೆ ಭಾರತ ಯುದ್ಧ ಮಾಡೋದಕ್ಕೆ ಹೊರಟಿರ್ತಕ್ಕಂಥ ಈ ಸಂದರ್ಭದಲ್ಲಿ ಈ ಕೆಲವು ಪ್ರೇತಾತ್ಮಗಳು ಈ ದೇಶದ ಅನ್ನವನ್ನು ತಿಂದು, ಈ ದೇಶದ ನೀರನ್ನು ಕುಡಿದು, ಈ ದೇಶದ ಬಹುಸಂಖ್ಯಾತರ ಒಂದು ಸವಲತ್ತುಗಳನ್ನ ಬಳಸಿಕೊಂಡು ಎ ಸಿ ರೂಮ್ಗಳಲ್ಲಿ ಕೂತ್ಕೊಂಡು ಹಾಯಾಗಿರ್ತಕ್ಕಂಥ ಕೆಲವು ಪ್ರೇತಾತ್ಮಗಳು ಬೊಗಳ್ತಾ ಇದ್ದಾವೆ. ಆದರೆ ನೆನಪಿಟ್ಟುಕೊಳ್ಳಿ, ಭಾರತದಲ್ಲಿ ಬದುಕುವವನಿಗೆ ದೇಶವೇ ಮುಖ್ಯ. ಭಾರತದಲ್ಲಿ ಬದುಕುವ ಪ್ರತಿಯೊಬ್ಬರಿಗೂ ಕೂಡ ದೇಶವೇ ಮುಖ್ಯವಾಗತ್ತೆ. ಅಂತ ದೇಶವನ್ನ ಕಾಪಾಡಿಕೊಳ್ಳೋ ಕರ್ತವ್ಯ ಪ್ರತಿಯೊಬ್ಬರದ್ದು ಆಗಬೇಕು. ಅಂತ ದೇಶಕ್ಕೆ ತೊಂದರೆಯಾದಾಗ ಪ್ರಾಣಗಳನ್ನು ಕೂಡ ಸಮರ್ಪಿಸೋಕೆ ಹಿಂದು ಮುಂದೆ ನೋಡಬಾರದು. ಅದು ಭಾರತೀಯರಾದವರ ಪ್ರತಿಯೊಬ್ಬರ ಕರ್ತವ್ಯವೂ ಕೂಡ. ಬಹಳ ಹಿಂದೆ ಒಬ್ಬ ದಾರ್ಶನಿಕ ಹೇಳ್ತಾನೆ, ಭಯೋತ್ಪಾದನೆ ಅನ್ನೋದು ಭಾರತಕ್ಕೆ ಕೇವಲ ಕಂಟಕವಲ್ಲ, ಈ ಭಯೋತ್ಪಾದನೆ ಅನ್ನೋದು ಕೇವಲ ಭಾರತದ ಸಮಸ್ಯೆ ಅಷ್ಟೇ ಅಲ್ಲ, ಈ ಭಯೋತ್ಪಾದನೆ ಅನ್ನೋದು ಜಗತ್ತಿನ ಸಮಸ್ಯೆ, ಭಯೋತ್ಪಾದನೆ ಅನ್ನೋದು ಇಡೀ ಜಗತ್ತಿನ ಸಮಸ್ಯೆ ಅಂತ ಹೇಳ್ತಾ ಹೇಳ್ತಾರೆ. ಭೂಮಿಯ ಮೇಲೆ ಭಯೋತ್ಪಾದನೆ, ಭಯೋತ್ಪಾದಕರು, ಭಯೋತ್ಪಾದನೆಗೆ ಭಯೋತ್ಪಾದಕರನ್ನ ಬೆಳೆಸಿ ಭಯೋತ್ಪಾದನೆಗೆ ಸಪೋರ್ಟ್ ಮಾಡ್ತಕ್ಕಂಥ ರಾಷ್ಟ್ರ, ಈ ಮೂರೂ ಕೂಡ ಇರಬಾರದು ಅಂತ. ಮೊದಲನೇದಾಗಿ ಭಯೋತ್ಪಾದನೆ, ಎರಡನೇದಾಗಿ ಭಯೋತ್ಪಾದಕರು, ಮೂರನೇದಾಗಿ ಭಯೋತ್ಪಾದಕರಿಗೆ ಸಪೋರ್ಟ್ ಮಾಡ್ತಕ್ಕಂಥ ರಾಷ್ಟ್ರ. ಈ ಮೂರೂ ಭೂಮಿಯಿಂದ ಅಳಿದು ಹೋದರೆ ಜಗತ್ತು, ಅದು ಯಾವ ಧರ್ಮದ, ಯಾವ ಮತದ, ಯಾವ ಪಂಥದ ಜನರಿರೋ ದೇಶವೇ ಆಗಿರಲಿ, ಜಗತ್ತಿನ ಎಲ್ಲ ದೇಶಗಳು ಸುಖವಾಗಿ, ಶಾಂತಿಯಿಂದ, ನೆಮ್ಮದಿಯಿಂದ ಜೀವನ ಮಾಡ್ತಾರೆ. ಭಯೋತ್ಪಾದನೆಯನ್ನ ಮೂಲ ಸಹಿತವಾಗಿ ಕಿತ್ತು ಹಾಕಬೇಕು ಅಂತ ಜಗತ್ತು ಜಗತ್ತಿನಲ್ಲಿರೋ ಎಲ್ಲ ದೇಶಗಳು ಕೂಡ ಬಯಸ್ತಾ ಇದ್ದಾವೆ. ಅಂಥ ಪರಿಸ್ಥಿತಿಯಲ್ಲಿ ಕೆಲವು ಪ್ರೇತಾತ್ಮಗಳಿಗೆ ಪಾಪ ಈಗ ಕರುಣೆ ಹುಟ್ಟಿದೆ. ಲಕ್ಷಾಂತರ ಜನ ಭಾರತೀಯರು ಬಾಂಬ್ ದಾಳಿಗೆ ತುತ್ತಾಗಿ ಸತ್ತಾಗ ಇವರಿಗೆ ನೋವಾಗಲಿಲ್ಲ. ಪುಲ್ವಾಮಾ ದಾಳಿಯಿಂದ ಹಿಡಿದು ಪೆಹಲ್ಗಾಮ್ ದಾಳಿಯವರೆಗೆ ಅನೇಕ ಮುಗ್ಧ ಭಾರತೀಯರು ಸತ್ತಾಗ ಇವರಿಗೆ ಕನಿಕರ ಹುಟ್ಟಲಿಲ್ಲ, ಮರುಕ ಉಂಟಾಗಲಿಲ್ಲ. ಭಯೋತ್ಪಾದನೆಯನ್ನ, ಭಯೋತ್ಪಾದಕರನ್ನ ಮಟ್ಟ ಹಾಕೋದಕ್ಕೆ ಜಗತ್ತು ಅನೇಕ ಜಗತ್ತಿನ ಅನೇಕ ರಾಷ್ಟ್ರಗಳು ಒಂದಾಗಿರಬೇಕಾದ್ರೆ ಈ ಪ್ರೇತಾತ್ಮಗಳಿಗೆ, ಅದು ನಮ್ಮ ದೇಶದಲ್ಲಿರೋ ಪ್ರೇತಾತ್ಮಗಳಿಗೆ ಪಾಪ ಅಯ್ಯೋ ಅನ್ನಿಸ್ತಾ ಇದೆ. ಮೊದಲು ಅಂಥವರನ್ನ ಹುಡುಕಿ ಹುಡುಕಿ ದೇಶದಿಂದ ಹೊರಗಡೆಗೆ ಹಾಕಬೇಕು. ಚೆನ್ನಾಗಿ ನೆನಪಿರ್ಲಿ ಭಾರತೀಯರೇ, ಭಾರತಕ್ಕೆ ಕಂಟಕಪ್ರಾಯರಾಗಿರೋರು ಭಾರತದ ಹೊರಗಡೆ ಇರೋ ಶತ್ರುಗಳೆಲ್ಲ. ಭಾರತದ ಅನ್ನವನ್ನು ತಿಂದು, ಭಾರತದ ನೀರನ್ನು ಕುಡಿದು, ಭಾರತದ ಸರ್ಕಾರದ ಸವಲತ್ತುಗಳನ್ನು ಪಡ್ಕೊಂಡು ಭಾರತಕ್ಕೆ ಎರಡು ಬಗೆಯುವಂತಹ ಈ ಗುಳ್ಳೇನರಿಗಳ ಜನ ಇದಾರಲ್ಲ, ಈ ಪ್ರೇತಾತ್ಮಗಳಿದಾವಲ್ಲ, ಅಂಥವನ್ನ ಮೊದಲು ಆಯ್ದು ಆಚೆಗೆ ಹಾಕದಾಗಲೇ ಮುಂದಿನ ಜನಾಂಗ ನೆಮ್ಮದಿಯಾಗಿರುತ್ತೆ. ಈ ಭಯೋತ್ಪಾದನೆ ಅನ್ನೋದು ಮೂಲ ಸಹಿತವಾಗಿ ನಾಶವಾದರೆ ಇನ್ನೊಂದು ಐನೂರು ವರ್ಷಗಳ ಕಾಲ ಜಗತ್ತಿನ ಎಲ್ಲ ದೇಶಗಳ ಜನ ಮತ್ತೆ ಜಗತ್ತಿನ ಮುಂದಿನ ತಲೆಮಾರು ಶಾಂತಿಯಿಂದ ಇರುತ್ತೆ. ಆ ಭಯೋತ್ಪಾದನೆಯನ್ನ ಮೂಲ ಸಹಿತ ಚಿವುಟಿ ಹಾಕೋದಕ್ಕೆ ಭಾರತ ಹೊರಟಿದೆ. ಅದಕ್ಕೆ ಪ್ರತಿಯೊಬ್ಬ ಭಾರತೀಯನೂ ಕೂಡ ಬೆಂಬಲವಾಗಿ ನಿಲ್ಲಬೇಕು. ಅದು ನಮ್ಮೆಲ್ಲರ ಕರ್ತವ್ಯ. ಅಷ್ಟೇ ಅಲ್ಲ, ಭಾರತೀಯರ ಒಂದು ಕ್ಷಾತ್ರ ಪೌರುಷವನ್ನ ನಾವು ಮೆಚ್ಚಲೇಬೇಕು. ಕಳೆದ ಬಾರಿ ಎರಡು ಉದಾಹರಣೆಗಳನ್ನು ಕೊಡ್ತೇನೆ. ಕಳೆದ ಬಾರಿ ಕೆಲವು ದೊಡ್ಡ ದೇಶಗಳು ಪಕ್ಕ ಇರುವಂಥ ಶತ್ರು ರಾಷ್ಟ್ರಗಳ ಮೇಲೆ ಪರಮಾಣು ಬಾಂಬ್ ದಾಳಿ ಮಾಡಲಿಕ್ಕೆ ಹೋದಾಗ ಈ ದೇಶದ ನಮ್ಮ ದೇಶದ ಪ್ರಧಾನಿಗಳು ಹೋಗಿ ಪರಣ ಪರಮಾಣು ಬಾಂಬ್ ಹಾಕಬೇಡಿ ಅಂತ ಹೇಳಿ ಪರಮಾಣು ಬಾಂಬ್ ಹಾಕೋದನ್ನ ನಿಲ್ಲಿಸಿತು ಅಂತ ಅದೇ ರಾಷ್ಟ್ರಗಳೇ ಘೋಷಿಸಿಕೊಳ್ತು. ಆದರೆ ಈಗ ಇದ್ದಕ್ಕಿದ್ದ ಹಾಗೆ ಶಾಂತಿಪ್ರಿಯವಾದ ರಾಷ್ಟ್ರ ಯಾಕೆ ಕನಲಿ ಕಾಲಾಗ್ನಿರುದ್ರನಾಗಿದ್ದಾನೆ, ಯಾಕೆ ಭಾರತ ಮಾತೆ ರಣಚಂಡಿಯಾಗಿದ್ದಾಳೆ ಅಂದರೆ, ಮುಂದಿನ ಪೀಳಿಗೆ ಶಾಂತಿಯುತವಾಗಿ ಬದುಕಬೇಕು, ಮುಂದಿನ ದಿನಗಳಲ್ಲಿ ಭಾರತ ಶಾಂತಿಪ್ರಿಯ ರಾಷ್ಟ್ರವಾಗಬೇಕು, ಸಸ್ಯ ಶ್ಯಾಮಲೆಯಾಗಿ ಶಾಂತಿಯಿಂದ ಭಾರತೀಯರು ಬದುಕಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ಇವತ್ತು ಭಾರತ ಒಂದು ಹೆಜ್ಜೆಯನ್ನು ಮುಂದಿಟ್ಟಿದೆ. ನೆನಪಿರಲಿ, ನಮ್ಮ ದೇಶದ ಪ್ರಧಾನಿಗೆ ಎಪ್ಪತ್ತು ವರ್ಷ ಮೇಲ್ಪಟ್ಟ ವಯಸ್ಸಾಗಿದೆ. ನಮ್ಮ ದೇಶದ ರಕ್ಷಣಾ ಸಚಿವರಿಗೆ, ಗೃಹ ಮಂತ್ರಿಗಳಿಗೆ ಎಪ್ಪತ್ತು ವರ್ಷ ಮೇಲ್ಪಟ್ಟ ವಯಸ್ಸಾಗಿದೆ. ನೀವು ಚೆನ್ನಾಗಿ ಗಮನಿಸಿ, ಆ ಎಪ್ಪತ್ತು ವರ್ಷ ಮೇಲ್ಪಟ್ಟ ಹಿರಿಯರು ನಿಮ್ಮ ಮನೆಯ ಸುತ್ತಮುತ್ತ ಮತ್ತೆ ನಿಮ್ಮ ಮನೆಯೊಳಗಿರ್ತಕ್ಕಂಥ ಎಪ್ಪತ್ತು ವರ್ಷದ ಮೇಲ್ಪಟ್ಟ ಹಿರಿಯರು ಏನ್ ಮಾಡ್ತಿದ್ದಾರೆ? ಆದರೆ ನಿಮ್ಮೆಲ್ಲರನ್ನ ಕಾಪಾಡೋದಕ್ಕೆ ಆ ಪುಣ್ಯಾತ್ಮರು ಏನು ಮಾಡ್ತಾ ಇದ್ದಾರೆ? ಯಾರಿಗೋಸ್ಕರ ಇದೆಲ್ಲ? ಭಾರತದ ಭವಿಷ್ಯ ಚೆನ್ನಾಗಿರಬೇಕು ಅನ್ನೋದಕ್ಕೋಸ್ಕರ ತಮ್ಮ ವಯಸ್ಸನ್ನು ಲೆಕ್ಕಿಸದೆ, ತಮ್ಮ ಆರೋಗ್ಯವನ್ನು ಲೆಕ್ಕಿಸದೆ ಇವತ್ತು ಪ್ರಾಣಗಳನ್ನು ದೇಶಕ್ಕೋಸ್ಕರ ಪಣ ಇಟ್ಟಿದ್ದಾರೆ. ನಮ್ಮ ಪ್ರಧಾನಿಗಳಿರಬಹುದು, ರಕ್ಷಣಾ ಸಚಿವರಿರಬಹುದು, ನಮ್ಮ ಯೋಧರು ಕೂಡ. ಸಾಯೋದಕ್ಕೆ ಯಾರು ಇಷ್ಟಪಡ್ತಾರೆ? ಯಾರೂ ಇಷ್ಟಪಡೋದಿಲ್ಲ. ಎಲ್ಲರಿಗೂ ಬದುಕಬೇಕು ಅನ್ನೋ ಆಸೆ ಇರುತ್ತೆ. ಆದರೆ ದೇಶ ಅಂತ ಬಂದಾಗ ಪ್ರಾಣಗಳನ್ನು ಕೂಡ ಲೆಕ್ಕಿಸಬಾರದು ಅಂತ ಹೇಳ್ತಾರೆ ಅಟಲ್ ಬಿಹಾರಿ ವಾಜಪೇಯಿ ಅವರು. ಕಳೆದ ಎರಡು ಮೂರು ದಿನಗಳ ಹಿಂದೆ ರಷ್ಯಾದ ಅಧ್ಯಕ್ಷ ಹೇಳ್ತಾರೆ, ರಷ್ಯಾ ದೇಶದ ಸಾರ್ವಭೌಮತೆಗೆ ಧಕ್ಕೆ ಉಂಟಾದರೆ ನಾವು ಎಂತಹ ಕಠಿಣ ನಿರ್ಧಾರಕ್ಕೂ ಬದ್ಧರಾಗಿರ್ತೇವೆ, ಹಿಂದು ಮುಂದೆ ನೋಡೋದಿಲ್ಲ ಅಂತ ಹೇಳ್ತಾರಲ್ಲ, ಅದೇ ಒಂದು ನಿರ್ಧಾರವನ್ನ ಇವತ್ತು ಭಾರತ ಹೇಳ್ತಾ ಇದೆ. ಭಾರತದ ಐಕ್ಯತೆಗೆ, ಭಾರತದ ಸಾರ್ವಭೌಮತ್ವಕ್ಕೆ ಧಕ್ಕೆಯುಂಟಾದ್ರೆ ನಾವು ಜಗತ್ತಿನಲ್ಲಿ ಯಾರನ್ನೂ ಕೂಡ ಹಿಂದು ಮುಂದೆ ನೋಡೋದಿಲ್ಲ ಅಂತ. ಅದು ಭಾರತದ ತಾಕತ್ತು. ಭಾರತಕ್ಕೆ ಋಣಿಯಾಗಿರ್ತಕ್ಕಂಥ ಇಸ್ರೇಲ್ ಮತ್ತು ರಷ್ಯಾ ಮುಂತಾದ ದೇಶಗಳು ಭಾರತಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾವೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಭಾರತೀಯರಾದ ನಾವು ಸಪೋರ್ಟ್ ಮಾಡಬೇಕು.
ನಮ್ಮ ಜೀವನದ ಒಂದು ಪ್ರಮುಖವಾದ ಘಟ್ಟ ಅಂತ ಇದನ್ನು ತಿಳ್ಕೊಂಡು, ಅದರ ಜೊತೆ ಜೊತೆಗೆ ದೇಶದ ಹೊರಗಿರೋ ದ್ರೋಹಿಗಳ ಜೊತೆ, ಭಯೋತ್ಪಾದಕರ ಜೊತೆಗೆ ಸೈನಿಕರು ಹೋರಾಡ್ತಾರೆ. ದೇಶದ ಒಳಗೆ ನಮ್ಮ ಸುತ್ತಮುತ್ತ ಇರತಕ್ಕಂಥ ಭಯೋತ್ಪಾದಕರ ಜೊತೆ ನಾವು ಕಣ್ಣಲ್ಲಿ ಕಣ್ಣಿಟ್ಟು ಅವರನ್ನು ಗಮನಿಸಿ ಅವರಿಗೆ ಶಿಕ್ಷೆ ಕೊಡೋ ರೀತಿಯಲ್ಲಿ ನಾವು ಮಾಡಬೇಕು ಅಂತ ನಾನಾದರೂ ಕೇಳ್ಕೊಳ್ತೇನೆ. ಭಾರತ್ ಮಾತಾ ಕಿ ಜೈ.
ಧನ್ಯವಾದಗಳು ಸರ್.